ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಒಂದು ಪುತ್ತರಿ ಗೆಣಸು ಡಯಸಕೊರಿಯನ್ನು ಮಾಡಿದಾಗ ಅದು ಎಂಬತ್ತೆಂಟು ಕೆ ಜಿ ಬಂದಿತ್ತು. ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಹನ್ನೆರಡನೇ ತಾರೀಕಿಗೆ ನೀವು ಮೈಸೂರು ಕರ್ನಾಟಕದ ಎಲ್ಲ ಪತ್ರಿಕೆಯಲ್ಲೂ ಎಂಬತ್ತೆಂಟು ಕೆ ಜಿ ಗೆಣಸಿನ ಬಗ್ಗೆನೇ ಒಂದು ದೊಡ್ಡ ಆರ್ಟಿಕಲ್ ಇತ್ತು. ಈಗ ಈ ಸಾರಿ ನಾವು ಬೆಳೆದಂಥ ಈ ಗೆಣಸು ನೂರ ಮೂವತ್ತಾರು ಕೆ ಜಿ, ಒಂದೇ ಬುಡ ನೂರ ಮೂವತ್ತಾರು ಕೆ ಜಿ ಬಂದಿದೆ. ಇದು ಒಂದು ಈ ರೆಕಾರ್ಡ್ ಇದು. ಇವರು ಇವರು ಗೊತ್ತಲ್ಲ ನಮ್ಮ ಬೀಜದ ಕಾಳಪ್ಪ ಅಂತೇಳಿ. ಬಣ್ಣದ ಬೀಜದ ಕಾಳಪ್ಪ ಅಂದರೆ ಎಲ್ಲ ಥರದ ನಾಟಿ ಬೀಜಗಳನ್ನು ಇವತ್ತು ಯಾರಾದ್ರೂ ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರೆ ಅಂದರೆ ಒರಿಜಿನಲ್ ವ್ಯಕ್ತಿ.
ಹಾಂ, ಓಕೆ.
ಇವ್ರ ಹತ್ರ ನೀವು ಯಾವ್ದಾದ್ರು ಬೀಜಗಳನ್ನ ಕಲೆಕ್ಟ್ ಮಾಡ್ಬೋದು, ಯಾವ್ದಾದ್ರು
ನಮಸ್ತೆ ಸರ್,
ನಮಸ್ತೆ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹಣ್ಣಿನ ಬೀಜಗಳು ಇವೆಲ್ಲ.
ಚೆನ್ನಾಗಿದ್ದೀನಿ.
ಯಾವಾಗ ಬಂದ್ರಿ?
ನಾವು ನಿನ್ನೆಲೆ ಬಂದು
ಹಾಂ ಹಾಂ, ಓಕೆ, ಮಾಡಿ ಸರ್, ಮಾಡಿ.
ಆಮೇಲೆ ಎಲ್ಲ ರೀತಿಯ ಗೆಣಸನ್ನ
ಏನೇನು ತಂದಿದ್ದೀರಾ ನೀವು?
ಸರ್. ಗೆಣಸು ಸರ್, ಇದು ಮರಗೆಣಸು, ಕುದುರೆ ಗೆಣಸು, ನಾಟಿ ಶುಂಠಿ, ಯಾಕುನ್ ಬೀನ್ಸು, ಮತ್ತು ಬಿಳಿ ಅರಿಶಿನ, ಯೆಲ್ಲೋ ಕಲರ್ ಅರಿಶಿನ, ಕಪ್ಪು ಅರಿಶಿನ, ಮತ್ತು ಆರ ರೂಟು, ಬಿಳಿ ಗೆಣಸು, ಕೆಂಪು ಗೆಣಸು, ಸುವರ್ಣಗೆಡ್ಡೆ ಮತ್ತು ಅರಬಿ ಕೆಸುಗೆಡ್ಡೆ.
ಹ್ಞೂ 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 ಹಾಂ ಹಾಂ ಹಾಂ, ಓಕೆ. ಹ್ಞೂ ಕೆಸುವಿನ ಗಡ್ಡೆ.
ಇವರು ಸಾಜಿ ಅಂದ್ಬಿಟ್ಟು ಅವರು ಕೇರಳದಿಂದ ಪ್ರತಿ ವರ್ಷ ಗೆಣಸಿನ ಮೇಳಕ್ಕೆ ಬರ್ತಾರೆ. ಗೆಣಸಿನ ಮೇಳದಲ್ಲಿ ಒಂದು
ವಯ ವಯನಾಡು ಫಾರ್ಮರ್ ಗೆಡ್ಡೆಗೆಣಸು ಮೇಳೆ ಸಹಜ ತ್ರೀ ಹಂಡ್ರೆಡ್ ಫಿಫ್ಟಿ ವೆರೈಟಿ അതിൽ ನಲ್ವತ್ತು.
ಹಾ ಮುನ್ನೂರಕ್ಕೂ ಮುನ್ನೂರ ಐವತ್ತಕ್ಕೂ ಹೆಚ್ಚು ಗೆಣಸುಗಳನ್ನ ಅವರು ಸಾಧನೆ ಮಾಡ್ತಾರೆ. ಅವ್ರು ಬಂದಿರೋದು ವಯನಾಡಿಂದ. ಅಲ್ಲಿ ಏನು ಹೇಳೋದು ಅಂತ ಹೇಳಿದ್ರೆ ಒಂದು ನಲ್ವತ್ತು ಥರದ ಒಂದು ನಾಟಿ ಅರಿಶಿಣ, ಒಂದು ಮೂವತ್ತೈದು ಥರದ ಶುಂಠಿ, ಇನ್ನು ಎಲ್ಲ ಗೆಣಸುಗಳ ಸಮೇತ ಅವ್ರದ್ದೊಂದು ನಾಟಿ ಅರಿಶಿಣವನ್ನು ಮಾಡಿಕೊಂಡು ಅವ್ರು ಆದರೆ ಅದೇ ಅವರು ಸಾಧನೆ ಕೆಲಸನೇ ಅದು ಅವ್ರಿಗೆ. ಅವ್ರ ತೋಟದಲ್ಲಿ ಎಲ್ಲ ರೀತಿಯ ಗೆಣಸನ್ನ ಬೆಳೆದು ಅವರು ಇದು ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದೊಂದು ಶುಂಠಿ ಅರಿಶಿಣ ಎಲ್ಲ ಬೇರೆ ಬೇರೆ ಇದು ಗೆಣಸುಗಳನ್ನ ಈ ಥರ ಆಯೋಜನೆ ಮಾಡಿದ್ದಾರೆ. ಇದು ತುಂಬ ಒಂದು ಕೆಸು ಗೆಣಸು ಥರ, ಇದನ್ನ ಕೂವೆ ಗೆಣಸು ಅಂತ ಹೇಳ್ತಾರೆ.
ಹಾಂ ಸರ್.
ಇದು ಭಾಳ ಟೇಸ್ಟ್. ಇದು ಎಂಥ ಟೇಸ್ಟ್ ಅಂತ ಹೇಳಿದ್ರೆ ನಾವು ಬಾಯಿಗೆ ಬೆಲ್ಲ ಹಾಕೊಂಡಿದೀವಿ ಏನೋ ಅನ್ಬೇಕು, ಅಷ್ಟು ಟೇಸ್ಟ್ ಇರ್ತದೆ ಅಂತ ಒಂದು ಒಳ್ಳೆಯ.
ಹಾಂ ಹಾಂ.
ಇವರು ಕೃಷ್ಣ ಪ್ರಸಾದ್ ಅಂತ ತುಂಬಾ ವರ್ಷಗಳಿಂದ ಗೆಣಸಿನ ಮೇಳವನ್ನು ಆಯೋಜಿಸಿ, ನಮಗೆ ಗೆಣಸು ಅಂದ್ರೆ ಏನೇ ಗೊತ್ತಿತ್ತಂದ್ರೆ ಒಂದು ಸಿಹಿ ಗೆಣಸು, ಒಂದು ಮರಗೆಣಸು, ಇದಿಷ್ಟು ಬಿಟ್ಟರೆ ಏನೇ ಗೆಣಸು ಗೊತ್ತಿರಲಿಲ್ಲ. ಆದರೆ ಕರ್ನಾಟಕದ ಮೂಲೆ ಮೂಲೆಯಿಂದ ಮತ್ತೆ ರಾಜ್ಯದ ಬೇರೆ ಬೇರೆ ಕಡೆಯಿಂದೆಲ್ಲ ಗೆಣಸಿನ ಮೇಳ ಇರೋದನ್ನ ಕರೆಸಿ ಆ ನಂಜರಾಜಪದ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಹಾಗೆ ನಮ್ಗೆ ಅವರಲ್ಲಿ ಪರಿಚಯ ಆಗಿತ್ತು. ಅಲ್ಲೇ ನಾವು ಗೆಣಸನ್ನ ಪ್ರದರ್ಶನ ಮಾಡಿ ನಿಜವಾಗ್ಲೂ ಇವತ್ತೊಂದು ಏನು ನಮ್ಮ ಕೃಷಿಕರಿಗೆ ಏನು ಆಗಬೇಕು, ಒಂದು ಪೂರ್ವಿಕ ಒಂದು ಸಪೋರ್ಟು ಖಂಡಿತ ಇವರಿಂದ ಬೀಜದಿಂದ ಹಿಡಿದು ಗೆಣಸಿಂದ ಹಿಡಿದು ಸಿರಿಧಾನ್ಯದ ಎಲ್ಲವನ್ನ ಇವ್ರು ಮಾಡ್ತಾ ಇದ್ದಾರೆ.
ತಮ್ಮಯ್ಯ ಅವ್ರದ್ದು ಪ್ರತಿ ವರ್ಷ ರೆಕಾರ್ಡ್ ಮೇಲೆ ರೆಕಾರ್ಡು. ಅದು ಒಂದು ಚಿಕ್ಕ ಗೆಡ್ಡೆ, ಆಮೇಲೆ ಎಂಬತ್ಮೂರು ಕೆ ಜಿ, ಸಲ ನೂರ ಮೂವತ್ತಾರು ಕೆ ಜಿ. ಅಂದರೆ ಇದು ಗೆಡ್ಡೆ ಗೆಣಸುಗಳು ಅದೊಂದು ಕಲೆ. ಅದು ಹೆಚ್ಚು ಖರ್ಚು ಕೇಳದ ಒಂದಷ್ಟು ಜಾಣತನ, ಎಲ್ಲಿ ಬೆಳಿಬೇಕು, ಹೇಗೆ ಬೆಳಿಬೇಕು ಅಷ್ಟೇ ನಿಮಗೆ ಕೇಳ್ತಾ ಇರೋದು. ಇನ್ನೇನು ಕೂಡ ನಿಮ್ಮ ಜೇಬಿಂದ ರೊಕ್ಕ ಹಾಕಿ ನೀವು ಬೇರೆ ಬೆಳೆದಂಗೆ ಬೆಳೆಯ ಇದಿಲ್ಲ, ಅಗತ್ಯ ಇಲ್ಲ. ಮತ್ತು ನಾವೆಲ್ಲ ನೋಡ್ದಂಗೆ ಈ ವಾತಾವರಣದ ವೈಪರೀತ್ಯವನ್ನ ಅರ್ಥ ಮಾಡಿಕೊಂಡು ಎದುರಿಸಿ ಇವತ್ತು ರೈತ ಉಳ್ಕೋಬೇಕಾಗಿದೆ. ಆಗ ನಮಗೆ ಭತ್ತ ಕೈ ಹಿಡಿಯಲ್ಲ, ನಮ್ಮ ಕಬ್ಬು ಕೈ ಹಿಡಿಯಲ್ಲ, ನಮ್ಮ ಕೈ ಹಿಡಿಯೋದೇನಿದ್ರು ಸಿರಿಧಾನ್ಯಗಳು ಮತ್ತು ಗೆಡ್ಡೆಗೆಣಸು.
ಪ್ರತಿ ವರ್ಷ ಮೈಸೂರಿನಲ್ಲಿ ಗೆಡ್ಡೆ ಗೆಣಸಿನ ಮೇಳವನ್ನು ಸಹಜ ಸೀಡ್ಸ್ ಅವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷ ಫೆಬ್ರವರಿ ಹತ್ತು ಹನ್ನೊಂದಕ್ಕೆ ಇಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಮತ್ತು ರಾಜ್ಯದ ಬೇರೆ ಕಡೆಯಿಂದ ಗೆಣಸಿನ ಅನ್ನು ಯಾರ್ಯಾರು ಬೆಳೆದಿದ್ದಾರೆ, ಅದರಲ್ಲೂ ವಿಶೇಷವಾಗಿ ಕೇರಳದಿಂದ ಸಾಜಿ ಅನ್ನೋರು ತುಂಬ ಗೆಣಸನ್ನು ಸಂರಕ್ಷಣೆ ಮಾಡಿ ಅದನ್ನು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬೇಕಾದಂಥ ನರ್ಸರಿ ಗಿಡಗಳನ್ನ ಸಮೇತ ಇಲ್ಲಿ ಒಂದು ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಈಗ ನೀವು ಒಳಗಡೆ ಬಂದರೆ ಗೆಣಸಿನಲ್ಲಿ ನಾವು ನೀವೆಲ್ಲ ತಿಳ್ಕೊಂಡಿರೋದೇನೆಂದರೆ ಮರಗೆಣಸು, ಸಿಹಿ ಗೆಣಸು, ಒಂದು ಎರಡು ಮೂರು ಗೆಣಸು ಅಷ್ಟೇ. ಆದರೆ ಇದರಲ್ಲಿ ನೂರಾರು ಥರದ ಗೆಣಸಿದೆ. ಒಂದು ಮುನ್ನೂರಕ್ಕೂ ಹೆಚ್ಚು ಥರದ ಬೇರೆ ಬೇರೆ ರೀತಿಯ ಗೆಣಸುಗಳನ್ನ ಇಲ್ಲಿ ಅವರು ಇಲ್ಲಿ ಪರಿಚಯ ಮಾಡ್ತಾ ಇದ್ದಾರೆ. ಅದು ನಿಮಗೆ ಒಂದೊಂದನೇ ಹಂತ ಹಂತವಾಗಿ ನಾನು ನಿಮಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಬರ್ತೀನಿ.
ಎಕ್ಸ್ಪ್ಲೇನ್ ಮಾಡಿ ಸರ್. ಮುನ್ನೂರು ತರದ ಗೆಣಸಿದ್ಯಾ?
ಹೌದೌದು, ಮುನ್ನೂರು ಥರದ ಗೆಣಸು ಈಗ ಆಲ್ರೆಡಿ ಇಲ್ಲಿದೆ.
ಹಾ,
ಈಗ ಆ ಹೆಸರಿಗೆ ಬರದಿರೋದು, ನಮ್ಮ ಗಮನಕ್ಕೆ ಬರದಿರೋಂಥ ಗೆಣಸುಗಳು ಬೇಕಾದಷ್ಟಿದೆ.
ಓಕೆ.
ಅದೇ ನಮ್ಮ ಒಂದು ಹೇಳೋದಾದ್ರೆ, ನಾವು ಒಂದು ಹತ್ತು ಸಾವಿರ ವರ್ಷದ ಹಿಂದೆ ನಮ್ಮೆಲ್ಲರೂ ಬಳಸ್ತಾ ಇದ್ದಿದ್ದು ಏನಪ್ಪ ಅಂದರೆ ಗೆಣಸೆ. ಮಾನವ ಕಾಡಲ್ಲಿ ಜೀವಸನೆ ಮಾಡುವಾಗ ಅವನ ಆಹಾರ ಧಾನ್ಯ ಬೆಳೆಯೋಕೆ ಮೊದಲು ಅವ್ನು ಮಾಡ್ತಾ ಇದ್ದಿದ್ದು ಗೆಡ್ಡೆ ಗೆಣಸು. ಅಂದರೆ ನಮ್ಮ ದೇಹ ಗೆಡ್ಡೆ ಗೆಣಸಿಗೆನೆ ಅದು ಸೆಟ್ ಆಗಿರೋದು. ಅದನ್ನ ಬಿಟ್ಟು ನಾವು ಯಾವಾಗ ಬೇರೆ ರೀತಿ ಆಹಾರ ತಿನ್ನೋಕೆ ಶುರು ಮಾಡಿದೋ ಅದರಿಂದ ಅನೇಕ ರೋಗ ರುಜಿನಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಇಲ್ಲಿ ಸಿರಿಧಾನ್ಯಗಳನ್ನ ಎಲ್ಲ ಇದು ಮಾಡ್ತಾ ಇದ್ದಾರೆ. ಹಾಗೆ ನಿಮಗೆ ಇಲ್ಲಿ ಗೆಂಡೆ ಗೆಣಸಿನಲ್ಲಿ ನಿಮಗೆ ವಿಶೇಷವಾಗಿ ನೀವು ನೋಡ್ಬೋದು, ಇದು ಸಹಜ ಸೀಡ್ಸ್ ಅವರು ಮಾಡಿರೋದಂಥದ್ದು ಒಂದು ಇದು. ಅದರಲ್ಲಿ ಆ ಗೆಣಸುಗಳಲ್ಲಿ ತುಂಬ ವೆರೈಟಿ ಗೆಣಸುಗಳಲ್ಲಿ ಈಗ ನಿಮಗೆ ಇಲ್ಲಿ ಕಾಣಿಸುತ್ತೆ ಯಾವ ಯಾವ ಥರದ ಗೆಣಸು. ನೋಡಲಿಕ್ಕೆ ನಿಮಗೆ ಒಂಥರ ಒಂದೇ ಥರ ಕಾಣ್ಬೋದು, ಬಟ್ ಅದರಲ್ಲಿ ಬರುವಂಥ ಗುಣಲಕ್ಷಣಗಳು, ಅದರಲ್ಲಿ ಇರುವಂಥ ಔಷಧೀಯ ಗುಣಗಳು ಎಲ್ಲವೂ ಬೇರೆ ಬೇರೆ ಆಗಿರ್ತದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಒಂದೊಂದು ಥರದ ಒಂದೊಂದು ಗೆಣಸು. ಅದರಲ್ಲಿ ಹುತ್ತರಿ ಗೆಣಸು, ಸಿಂಹಪಾದ ಗೆಣಸು, ಆಮೇಲೆ ಬೇರೆ ಬೇರೆ ನಮಗೆ ಹೆಸರು ಹೇಳಲಿಕ್ಕೆ ಬರದಿರೋಷ್ಟಂಥ ಗೆಣಸುಗಳು ಎಲ್ಲ ಒಂದೊಂದು ಬೇರೆ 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 ನಮೂನೆಯ ಗೆಣಸಿದೆ. ಸುವರ್ಣಗೆಡ್ಡೆ,
ಹಾ ಸರ್. ಹಾ, ಸುವರ್ಣ ಗೆಡ್ಡೆನೂ ಗೆಡ್ಡೆಗೆ ಹೋಗುತ್ತೆ, ಅದು ಗೆಣಸಿಗೆ ಹೋಗಲ್ಲ.
ಗೆಡ್ಡೆನೆ ಸುವರ್ಣಗೆಡ್ಡೆನೂ ಅದೇ ಗೆಡ್ಡೆ, ಸುವರ್ಣಗೆಡ್ಡೆ ಗೆಣಸು. ಗೆಣಸುಗಳಲ್ಲಿ ಶ್ರೇಷ್ಠವಾದ ಗೆಣಸೇ ಸುವರ್ಣಗೆಡ್ಡೆ. ಈ ಸುವರ್ಣಗೆಡ್ಡೆ ನೋಡಿ, ಇದು ಈ ರೀತಿ ಇರ್ತಾ ಬರ್ತಾ ಇತ್ತು ಸುವರ್ಣಗೆಡ್ಡೆ ಇದು.
ಹೌದು.
ಇದನ್ನ ನೀವು ತುಂಬಾ ಔಷಧಿಯಾಗೂ ಇದನ್ನ ಬಳಸ್ಬೋದು.
ಹಾ
ಮತ್ತೆ ಗೆಡ್ಡೆಗಳಲ್ಲಿ ಬಹಳ ಶ್ರೇಷ್ಠವಾದ ಗೆಡ್ಡೆನೇ ಸುವರ್ಣಗೆಡ್ಡೆ.
ಹಾ ಹಾ
ಅದನ್ನೇ ನಾವು ಇದನ್ನ ಬಳಸೋದು. ಇದು ಆರೋಗ್ಯದಲ್ಲಿ ಪೈಲ್ಸ್ ಸಮಸ್ಯೆ ಇರೋರಿಗೆ ಇದು ತುಂಬಾ ಒಳ್ಳೆಯದು.
ಯಾ
ಆಮೇಲೆ ನಮ್ಮ ರೈತರಲ್ಲಿ ಕೃಷಿಯಲ್ಲಿ ಬರುವಂಥ ಬೆಳೆಗೆ ಬರುವಂಥ ಹುಳವನ್ನ ನಾವು ತಪ್ಪಿಸ್ಬೇಕಾದ್ರೆ ಇದನ್ನ ಒಂದು ಎರಡು ಕೆ ಜಿ ಗೆಣಸನ್ನ ಕಟ್ ಮಾಡಿ ಚೆನ್ನಾಗಿ ಬೇಯಿಸಿ ಅದರ ರಸವನ್ನು ಸ್ಪ್ರೇ ಮಾಡಿದರೆ ಎಂಥ ಹುಳನೂ ನಾಶ ಆಗ್ತದೆ. ಅದು ಸುವರ್ಣಗೆಡ್ಡೆ ತುಂಬ ಒಳ್ಳೆಯ ಗೆಣಸು.
ಓಕೆ.
ಹೆಸರೇ ಸುವರ್ಣ ಅಂತ ಇದೆ, ಅದರಿಂದ ಅದು ಚಿನ್ನನೇ.
ಹಾ, ಸುವರ್ಣ ಅಂದ್ರೆ ಚಿನ್ನ, ಚಿನ್ನದ ಗುಣ ಇರೋ ಗೆಡ್ಡೆ
ಗೆಣಸುಗಳಲ್ಲಿ ಅದು ಚಿನ್ನ ಗೆಣಸು. ಇದೆಲ್ಲ ಬೇರೆ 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 ಗೆಣಸುಗಳು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು.
ಸರ್. ಇವೆಲ್ಲ ಆಮೇಲೆ ನೋಡೋಣ, ನಿಮ್ಮ ಒಂದು ದೊಡ್ಡ ಗಾತ್ರದ ಗೆಣಸು ನೋಡೋಣ, ಅದನ್ನ ನೋಡಕ್ಕೆ ಬಂದಿರೋ ಅಂತ.
ಹಾ ಹಾ ದೊಡ್ಡ ಗಾತ್ರದ ಗೆಣಸು.
ಇದು ನಿಮ್ ದಾಖಲೆ ನೀವೇ ಮುರಿದಿದ್ದೀರಂತೆ, ಹೌದಾ?
ಅದು ಸರಿ ಸರಿ ಸರಿ. ಹೌದೌದು, ನಮ್ಮದು ಸಾವಿರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮದೊಂದು ಗೆಣಸು ಇದು.
ಹಾ
ನಮ್ಮದೊಂದು ಸಣ್ಣ ಒಂದು ಸ್ಮಾಲ್ ಸ್ಟಾಲು.
ಹಾ ಹಾ
ಸ್ಟಾಲ್ ಮಾಡಿದ್ದೇವೆ.
ಹಾ ಹಾ
ಆಮೇಲೆ ಹೌದೌದು ಹೌದು ಹಾಂ, ಇಲ್ಲಿ ಗೆಡ್ಡೆಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಒಂದು ಪುತ್ತರಿ ಗೆಣಸು ಡಯಸಕೊರಿಯನ್ನು ಮಾಡಿದಾಗ ಅದು ಎಂಬತ್ತೆಂಟು ಕೆ ಜಿ ಬಂದಿತ್ತು.
ತಮ್ಮಯ್ಯ ಅಲ್ವಾ? ಬಂದಿದ್ದೀನಿ ನಿಮ್ಮ ಕ್ಯಾಂಪ್.
ಹ್ಮ್ ಹ್ಮ್
ಎರಡು ಸಾವಿರದ ಹತ್ತೊಂಬತ್ತು ಜನವರಿ ಹನ್ನೆರಡನೇ ತಾರೀಕಿಗೆ ನೀವು ಮೈಸೂರು ಕರ್ನಾಟಕದ ಎಲ್ಲ ಪತ್ರಿಕೆಯಲ್ಲೂ ಎಂಬತ್ತೆಂಟು ಕೆ ಜಿ ಗೆಣಸಿನ ಬಗ್ಗೆನೇ ಒಂದು ದೊಡ್ಡ ಆರ್ಟಿಕಲ್ ಇತ್ತು. ಈಗ ಈ ಸಾರಿ ನಾವು ಬೆಳೆದಂಥ ಈ ಗೆಣಸು ನೂರ ಮೂವತ್ತಾರು ಕೆ ಜಿ,
ಹ್ಮ್ ಹ್ಮ್
ಒಂದೇ ಬುಡ ನೂರ ಮೂವತ್ತಾರು ಕೆ ಜಿ ಬಂದಿದೆ. ಇದು ಒಂದು ಈ ರೆಕಾರ್ಡ್. ಇದು ನಮ್ಮ ರೆಕಾರ್ಡನ್ನ ಯಾರಾದರೂ ಮುರಿತಾರೆ ಏನೋ ಅಂತ ಹೇಳ್ಬಿಟ್ಟು ನಾನು ಐದು ವರ್ಷ ಚೌಡಿಕಟ್ಟೆ ಚೌಡಿಕಟ್ಟೆ ಚೌಡಿಕಟ್ಟೆಲ್ಲೇ ಬರುತ್ತೆ.
ಚೌಡಿಕಟ್ಟೆಯಲ್ಲಿ ಬರ್ತಾರೆ.
ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ಸರ್ ಉತ್ತರಿ ಗೆಣಸು?
ಪುತ್ತರಿ ಗೆಣಸು ನಾವು ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ವರ್ಷದಿಂದ ಬೆಳೀತಾ ಇದ್ದೀವಿ.
ಹಾ ಹಾ
ನಾವು ಬೆಳೆದಿದ್ದಕ್ಕೆ ಯಾವುದು ರೆಕಾರ್ಡ್ ಇರ್ತಿರ್ಲಿಲ್ಲ. ಯಾವಾಗ ಗೆಣಸಿನ ಮೇಳ ಅಂತ ಹೇಳಿ ಮಾಡಿ ಅವರು ಎಲ್ಲ ಒಂದು ಎಲ್ಲರನ್ನ ಕರ್ನಾಟಕದಲ್ಲಿ ಗೆಣಸು ಬೆಳೆಯಂಥವ್ರನ್ನೆಲ್ಲ ಸೇರಿ ಒಂದು ಯಾವಾಗ ಗೆಣಸಿನ ಮೇಳ ಅಂತ ನಮ್ಮ ಸಹಜ ಸೀಡ್ಸ್ ಅವ್ರು ಮಾಡೋಕ್ಕೆ ಶುರು ಮಾಡಿದ್ರು, ಆವಾಗ ನಾವು ಮಾಮೂಲಿ ಒಬ್ಬರು ರೈತರ ಥರನೇ ನಾವು ಇಲ್ಲಿ ಬಂದು ಭಾಗಿಯಾಗಿದ್ದು. ಭಾಗಿಯಾದಾಗ ನಮಗೆ ಅಲ್ಲಿ ಅನೇಕ ಗೆಣಸುಗಳ ಪರಿಚಯನೂ ಆಯಿತು. ನಮಗೂ ಮೊದಲು ನಾಲ್ಕೈದು ಗೆಣಸೇ ಪರಿಚಯ ಇದ್ದಿದ್ದು. ಅವರ ಸ್ನೇಹದಿಂದ ಏನಾಯ್ತು ಅಂದರೆ ನಾವು ಈಗ ಒಂದು ಮೂವತ್ತು ಮೂವತ್ತೈದರ ಗೆಣಸನ್ನು ನಾವು ಬೆಳೀತಾ ಇದ್ದೀವಿ. ಆ ಗೆಣಸಿನ ಮೇಳದಲ್ಲಿ ಬಂದಾಗ ಏನಾಯ್ತು ಅಂದರೆ ನಮ್ಮ ಗೆಣಸು ನಮ್ಮದು ದೊಡ್ಡದು, ಇನ್ನೂ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು ಅನ್ನೋ ಒಂದು ಹುರುಪಿಂದ ನಾವು ಏನು ಮಾಡ್ದೋ ಅಂದರೆ ಅದನ್ನು ಹೆಚ್ಚು ಹೆಚ್ಚು ಪೋಷಣೆ ಮಾಡೋಕ್ಕೆ ಶುರು ಮಾಡಿದ್ವು. ಅದರಿಂದ ಈ ಸರಿ ಈ ಗೆಣಸು ಈ ಸೈಜಿಗೆ ಬಂದಿದೆ.
ಹಾ ಸರ್, ಓಕೆ. ಇದಕ್ಕೂ ಮುಂಚೆ ಎಂಬತ್ತೆಂಟು ಕೆಜಿ ಬಂದಿತ್ತು.
ಎಂಬತ್ತೆಂಟು ಕೆ ಜಿ ಬಂದಿತ್ತು. ಈಗ
ಇದು ಗೆಣಸು ಮೇಳ ನಡೆಯುವಾಗ ಎಂಬತ್ತೆಂಟು ಕೆಜಿ ಬಂದಿತ್ತು.
ಹಾಂ ಎಲ್ಲ ಒಂದು ನಲ್ವತ್ತು ನಲ್ವತ್ತೈದು ಕೆ ಜಿ ಇತ್ತು.
ಅದಕ್ಕೂ ಮುಂಚೆ ನೀವು ಬೆಳೆದಿದ್ದು ಪರ್ಸಲ್ಲಿ?
ಅದು ಏನು ತೂಕ ಹಾಕಕ್ಕೆ ಹೋಗ್ತಿರ್ಲಿಲ್ಲ.
ಹಾ ಹಾ
ಈಗ ಯಾವಾಗ ನಾಲ್ಕು ಜನರ ಜೊತೆ ಸೇರುವಾಗ ಬಂದಾಗ, ಈಗ ಒಂದು ಜಾತ್ರೆಯಲ್ಲಿ ಒಂದು ಹೋರಿ ಬಂದ್ರೇನೆ ಅದಕ್ಕೆ ಅಲ್ಲಿ ನೋಡಿ ಅದಕ್ಕೆ ಬೆಲೆ ಕಟ್ಟೋದು.
ಹೌದೌದು,
ಅವ್ರ ಕೊಟ್ಟಿಗೆಲಿ ಇದ್ದಾಗ ಅದಕ್ಕೇನು ದೊಡ್ಡ ಬೆಲೆ ಇರಲ್ಲ.
ಕರೆಕ್ಟ್.
ಯಾವಾಗ ನಾ ನಾಲ್ಕಾರು ಜನರದ್ದು ಯಾವಾಗ ಸೇರ್ತದೆ ಅಲ್ಲಿ ಅದಕ್ಕೊಂದು ಬೆಲೆ ಮತ್ತು ಒಂದು ಗೌರವ ಅದು ಹೆಚ್ಚಾಗ್ತದೆ.
ಓಕೆ.
ಇದು ನಾವು ಇದು ಬೆಳೆಸ್ತೀವಿ.
ಅಲ್ಲ ಸರ್, ಇದಕ್ಕೆ ಏನ್ ಹಾಕಿದ್ದೀರಾ ಸರ್ ಗೊಬ್ಬರ?
ಏನೂ ಇಲ್ಲ ನೋಡಿ, ಗೆಣಸು ಕೃಷಿಯಲ್ಲಿ ಭಾಳ ಸುಲಭ. ನಾನು ಇದನ್ನು ಹಲವಾರು ಸಾರಿ ಹೇಳಿದ್ದೀನಿ, ಗೆಣಸಿನ ಕೃಷಿಗೆ ನಿಮಗೆ ಯಾವುದೇ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಯಾವ ನೀರಿನ ಅವಶ್ಯಕತೆಯೂ ಇರಲ್ಲ. ಎಲ್ಲೋ ಕೆಲವು ಗೆಣಸುಗಳಿಗೆ ಮಾತ್ರ ಒಂದು ವಾರ ಎರಡು ವಾರ ನೀರು ಕೊಡಬೇಕಾಗ್ತದೆ. ಆದರೆ ಈ ಹುತ್ತರಿ ಗೆಣಸು ಡಯಸಕೊರಿಯಾ ಗೆಣಸು ಇದೆಯಲ್ಲ, ನೀವೊಂದು ಗುಂಡಿ ತೆಗೆದು ಇಟ್ಕೊಳ್ಬೇಕು ಒಂದ್ಸರಿ. ಅದಕ್ಕೆ ನೀವೇನು ಮಾಡಬೇಕು, ನಿಮ್ಮ ಜಮೀನಲ್ಲಿ ಸಿಕ್ಕುವಂಥ ಕಸ ಕಡ್ಡಿಗಳನ್ನೆಲ್ಲ ಗುಂಡಿಗೆ ತುಂಬಿಸಿ ಇಟ್ಕೊಂಡು ಆ ಏಪ್ರಿಲ್ ಫಸ್ಟ್ ವೀಕಲ್ಲಿ ಇದನ್ನ ನಾಟಿ ಮಾಡಬೇಕು.
ಹ್ಮ್
ನಾಟಿ ಮಾಡೋ ಟೈಮ್ನಲ್ಲಿ ನಿಮಗೆ ಒಂದು ಎರಡು ಮಳೆ ಸಿಕ್ಕಿದ್ರೆ ಸಾಕು, ಜಾಸ್ತಿ ಏನು ಮಳೆಯ ಅವಶ್ಯಕತೆ ಇಲ್ಲ ಇದಕ್ಕೆ, ನೀರಿನ ಅವಶ್ಯಕತೆಯೂ ಇಲ್ಲ. ಅದು ಏನಪ್ಪ ಅಂದರೆ ತುಂಬ ಶೀತ ಇರೋ ಜಾಗದಲ್ಲಿ ನಡಬಾರ್ದು, ಬಯಲು ಪ್ರದೇಶದಲ್ಲಿ ನಡಬೇಕು. ಮತ್ತು ಇದು ಮೇಲೆ ಬಳ್ಳಿ ಹೋಗಕ್ಕೆ ಒಂದು ಜಾರಿ ಮಾಡ್ಕೊಡ್ಬೇಕಷ್ಟೇ. ಅದು ಬಂದು ಬಿಟ್ಕೊಟ್ರೆ ಬಾಕಿ ಇದಕ್ಕೆ ಯಾವುದೇ ಗೊಬ್ಬರ ಕೊಡೋದು ನೀರು ಕೊಡೋದು ಏನು ಅವಶ್ಯಕತೆ ಇಲ್ಲ.
ಹಾ ಹಾ
ಹತ್ತು ತಿಂಗಳಲ್ಲಿ ನಾವು ಇದನ್ನು ಹಾರ್ವೆಸ್ಟಿಂಗ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಒಂದು ವರ್ಷ ಹಾರ್ವೆಸ್ಟಿಂಗ್ ಮಾಡೋಕ್ಕಾಗಲಿಲ್ಲ, ಮರ್ತೋದ್ರಿ ಏನೋ ಕಾರಣದಿಂದ ಅಂದರೆ ಅದೇನು ಲಾಸ್ ಆಗಲ್ಲ. ಪುನಃ ಅದು ಅಲ್ಲೇ ಡೆವಲಪ್ ಆಗಿ ಇನ್ನೂ ಅದು ನಿಮಗೆ ಚೆನ್ನಾಗಿ ಬರೋಕ್ಕೆ ಶುರು ಆಗ್ತದೆ.
ಪ್ರತಿಯೊಬ್ಬರು ಒಂದು ಮನೆಯಲ್ಲಿ ಒಂದು ಎರಡು ಮೂರು ಗೆಣಸು ನಟ್ಕೊಳ್ಳೋದು ತುಂಬ ಒಳ್ಳೆಯದು.
ಅಂದ್ರೆ
ಅವ್ರಿಗೇನು ನೂರಾರು ಕೆ ಜಿ ಬರದೇ ಇದ್ರು ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಬರಲಿ, ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಎಲ್ಲ ಕಾ ಮಾಮೂಲಿಯಾಗಿ ಬಂದ್ಬಿಡುತ್ತೆ.
ಹೌದು.
ಪುನಃ ಅದೇ ಗುಂಡಿನ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಇನ್ನೊಂದು ವರ್ಷಕ್ಕೆ ಅಲ್ಲೇ ಗುಂಡಿಗೆ ಪುನಃ ಬೇರೆ ಗೊಬ್ಬರ ಹಾಕ್ಬಿಟ್ಟು ಪುನಃ ಒಂದು ನಡ್ಬೋದು. ಆ ಗುಂಡಿ ನಿಮಗೆ ಪುನರಾವರ್ತನೆಯಾಗಿ ಬಳಕೆ ಬರ್ತಾ ಇರ್ತದೆ ಇರ್ತದೆ. ಅದಕ್ಕೆ ನಿಮಗೆ ಮಣ್ಣು ಯಾವುದಾದ್ರೂ ನಡೆಯುತ್ತೆ, ತೊಂದರೆ ಏನಿಲ್ಲ. ಆದರೆ ಏನಂದರೆ ಅದಕ್ಕೆ ಬೆಡ್ ಮಾಡಬೇಕು. ಈಗ ನೀವು ಏನಾದರೂ ಬಳ್ಳಿ ಗೆಣಸು ಮಾಡೋದಾದರೆ, ಮರಗೆಣಸೆಲ್ಲ ಮಾಡೋದಾದ್ರೆ ಅದಕ್ಕೆ ಬೆಡ್ ಮಾಡಿ ನೆಡಬೇಕು. ಇದಕ್ಕೇನಪ್ಪ ಅಂದರೆ ಒಂದು ಒಂದಡಿ ಎರಡು ಅಡಿ ಹಳ್ಳ ಮಾಡಬೇಕು. ಹಳ್ಳ ಮಾಡಿಬಿಟ್ಟು ಅದಕ್ಕೆ ಕಸ ಕಡ್ಡಿಗಳನ್ನ ತುಂಬಿಸ್ಬಿಡೋದು. ತುಂಬಿಸ್ಬಿಟ್ಟು ಅದ್ರ ಮೇಲೆ ನಿಮ್ಮ ಜಮೀನು ಸುತ್ತ ಏನು ಮಣ್ಣು ಇದೆಯೋ ಅದನ್ನೊಂದು ಅರ್ಧ ಅಡಿ ಮಣ್ಣು ಹಾಕ್ಬಿಟ್ಟು ಅದನ್ನು ನೀವು ನಟ್ಟು ಬಿಟ್ರೆ ಆಗೋಯ್ತು ಅಷ್ಟೇ. ನಡುವಾಗ ನಿಮ್ಮ ಪಕ್ಕದಲ್ಲಿ ಏನು ಮಣ್ಣಿದೆಯೋ ಅದೇ ಮಣ್ಣು ಅಲ್ಲಿ ಮೇಲೆ ಹಾಕ್ಬಿಟ್ಟು ಆ ಮಣ್ಣೊಳಗೆ ಒಂದು ಇಟ್ಬಿಡೋದು ಅಷ್ಟೇ. ಇದು ಕೃಷಿಯಲ್ಲಿ ತುಂಬ ಸುಲಭ.
ಕಲ್ಲು ಮಣ್ಣಿದ್ರು ಆಗತ್ತಾ?
ಕಲ್ಲು ಮಣ್ಣಿದ್ರು ನಡೆಯುತ್ತೆ.
ಹಾ ಹಾ.
ಒಟ್ಟಿನಲ್ಲಿ ಏನಂದರೆ ನೀವು ಗೆಣಸು ಹೋಗೋ ಜಾಗ ಗುಂಡಿ ಮಾಡಿರ್ತೀರಲ್ಲ, ಅದು ಮಣ್ಣು ಸ್ಮೂತ್ ಇರ್ತದೆ ಅಲ್ಲಿ.
ಎಷ್ಟಡಿ ಗುಂಡಿ ತೆಗಿಬೇಕು ಈಗ ಇಷ್ಟು ನೆಡ್ತೀನಿ ಅಂದ್ರೆ?
ಇದಕ್ಕೆ ನೀವು ಒಂದು ಕೇಳ್ತೀನಿ ಕೇಳಿ, ಇದನ್ನು ನೀವು ಒಂದಡಿ ತೆಗೆದ್ರೆ ಗೆಣಸು ಸುಮಾರಾಗಿ ಚೆನ್ನಾಗಿ ಬರುತ್ತೆ, ಎರಡು ಅಡಿ ತೆಗೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮಣ್ಣು ಎಷ್ಟು ಸಡಿಲ ಸಿಗ್ತದೆ ಇದಕ್ಕೆ, ಅಷ್ಟು ಗೆಣಸು ಇಳುವರಿ ಬರುತ್ತೆ.
ಅಂದ್ರೆ ಆಳ ತೆಗ್ದಂಗೆಲ್ಲ
ಆಳ ತೆಗೆದಂಗೆಲ್ಲ ನಿಮಗೆ ಇಳುವರಿ ಬರುತ್ತೆ, ಗೆಣಸು ಇಳುವರಿ ಬರುತ್ತೆ, ಅದರಿಂದ ಏನು ಚಿಂತೆ ಇಲ್ಲ.
ಹಾ ಹಾ
ಅದೇ ಗುಂಡಿ ನೀವು ನೆಕ್ಸ್ಟ್ ಇಯರ್ಗೆ ಬಳಸ್ಕೋಬೋದಲ್ಲ, ಅದೇ ನೀವು ಗುಂಡಿ ಫೇಲ್ ಆಗೋದಿಲ್ವಲ್ಲ.
ಹಾ.
ಈಗ ಗೆಣಸು ಅಗದಿದ್ದೀರಿ, ಅಗದು ಜನವರಿ ಫೆಬ್ರವರಿ ಅಗಿದು ತೆಗಿತೀರಿ, ಏಪ್ರಿಲ್ ಗಂಟ ಗುಂಡಿ ಖಾಲಿ ಇರ್ತದೆ, ಬಿಸಿಲಲ್ಲಿ ಒಣಗಲಿ ಅದು ಗುಂಡಿ. ಪುನಃ ಅದಕ್ಕೆ ಗೊಬ್ಬರ ಹಾಕಿ ತುಂಬಿಸ್ಬಿಟ್ಟು ನೀವು ಏಪ್ರಿಲ್ ನಡ್ಬೋದು. ಆ ಗುಂಡಿನೇ ನಿಮಗೆ ಪ್ರತಿ ವರ್ಷ ಬಳಕೆ ಬರುತ್ತೆ.
ಅಂದ್ರೆ ನಮಗ್ ಗೊತ್ತಿರುವಂತ ಗೆಣಸು ಮರಗೆಣಸು, ಸಿಹಿ ಗೆಣಸು.
ಸಿಹಿಗೆಣಸು ಇದು ಹುತ್ತರಿ ಗೆಣಸು.
ಇದು ಉತ್ತರಿ ಗೆಣಸು.
ಇದು ಇದರಿಂದ ಏನಾಗ್ತದೆ ಅಂದರೆ ಇವಾಗ ಅಮೆರಿಕದಲ್ಲಿ ರಿಸರ್ಚ್ ಮಾಡಿ ಇದು ಕ್ಯಾನ್ಸರ್ಗೆ ತುಂಬ ಒಳ್ಳೆಯ ಔಷಧಿ ಅಂತ ಅವರು ಪೇಪರ್ ರಿಲೀಸ್ ಮಾಡಿದ್ದಾರೆ.
ಏನು ಪ್ರಯೋಜನ ಸರ್ ಇದು?
ಅದಕ್ಕಿಂತ ಮೊದಲು ಸಾವಿರಾರು ವರ್ಷದಿಂದ ನೀವು ಕೊಡಗು ಜಿಲ್ಲೆಯಲ್ಲಿ ಹುತ್ತರಿ ಹಬ್ಬ ಆಗುವಂಥ ಸಮಯದಲ್ಲಿ ಈ ಹಬ್ಬದ ದಿನ ಇದನ್ನು ಗೆಣಸನ್ನು ತಿಂತಾರೆ.
ಹಾ ಹಾ.
ನಮ್ಮ ಸಾವಿರಾರು ವರ್ಷದ ಒಂದು ಪೂರ್ವಿಕರ ಹಿನ್ನೆಲೆ.
ಓಕೆ
ಆ ಕಾರಣದಿಂದ ಇದಕ್ಕೆ ಹುತ್ತರಿ ಗೆಣಸು ಅಂತ ಹೆಸರು ಬಂದಿರೋದು.
ಓಕೆ.
ಹುತ್ತರಿ ಹಬ್ಬದ ಸಮಯದಲ್ಲಿ ತಿನ್ನುವಂಥ ಗೆಣಸಾಗಿರೋದ್ರಿಂದ ಇದಕ್ಕೆ ಹುತ್ತರಿ ಗೆಣಸು ಅಂತ. ನಿಮ್ಮ ಇಂಗ್ಲೀಷಲ್ಲಿ ಡಯಾಸಕೊರಿಯಾ, ಡಯಾಸಕೊರಿಯಾ ಅಂತ ಹೇಳ್ತಾರೆ.
ಡಯಾಸ ಕೊರಿಯಾ.
ಈಗ ಅಮೆರಿಕದಲ್ಲಿ ಇದ್ರ ಬಗ್ಗೆ ಕ್ಯಾನ್ಸರ್ಗೆ ರಿಸರ್ಚ್ ಆಗಿ ಇದು ಒಳ್ಳೆ ರಿಸಲ್ಟ್ ಅಂತ ಅವರು ಹೇಳಿದ್ದಾರೆ.
ಓಕೆ. ಹಾ ಹಾ.
ವರ್ಷಕ್ಕೆ ಒಂದು ಸಲ ಆದರೂ ಈ ಗೆಣಸನ್ನ ಪ್ರತಿಯೊಬ್ಬರು ತಿನ್ನಬೇಕು
ಇದು ಉತ್ತರಿ ಹಬ್ಬ ಅಂತ ಮಾಡ್ತಾರೆ ಕೊಡಗಿನಲ್ಲಿ. ಓಕೆ.
ಆ ಟೈಮಲ್ಲಿ. ಹೌದೌದು, ಗೆಣಸು ಮೂಲನೇ ಕೊಡಗು, ಕೊಡಗಿನೇ ಮೂಲ ಇದಕ್ಕೆ.
ಅದು ಮೂಲ ಯಾವುದು ಈ ಗೆಣಸು ಕೊಡಗುನಾ? ಹಾ ಹಾ
ಅಲ್ಲಿಂದಾನೇ ಇದೆಲ್ಲ ಕಡೆಗೆ ಈಗ ಸ್ಪ್ರೆಡ್ ಆಗಿ ಬಂದಿರೋದು ಇದು.
ಹಾ ಹಾ. Okay sir, okay. ನಮ್ ಸಿಹಿ ಗೆಣಸು ಮತ್ತೆ ಮರಗೆಣಸು ಇದೆಯಲ್ಲ, ಅದು ಎಷ್ಟು ಗಾತ್ರ ಆಗುತ್ತೆ ಆದ್ರೆ?
ಹಾಂ, ಸಿಹಿ ಗೆಣಸು ನಿಮಗೆ ಆದರೆ ಒಂದು ಎರಡರಿಂದ ಮೂರು ಕೆ ಜಿ ಆಗ್ಬೋದು.
ಹಾ.
ಮರಗೆಣಸು ಸಮೇತ ಅದರಲ್ಲಿ ಕೇರಳದ ಕಡೆ ಕುಂಟಲ್ ಕಪ್ ಅಂತ ಒಂದು ಇದಿದೆ, ಅದು ನೂರು ಕೆ ಜಿ ಆಗ್ತದೆ.
ಓಕೆ.
ಬಟ್ ಅದನ್ನ ಏನು ಮಾಡೋದಂದ್ರೆ ನಾವು ಆ ರೀತಿ ಅದಕ್ಕೆ ಪೋಷಣೆ ಮಾಡಬೇಕು. ಆ ಎರಡು ಗೆಣಸು ಆರೋಗ್ಯಕ್ಕೆ ಒಳ್ಳೇದು ಅಲ್ಲ, ಕೆಟ್ಟದು ಅಲ್ಲ, ಬಟ್ ಇದಾಗಲ್ಲ, ಇದು ಪೂರ್ತಿ ಆರೋಗ್ಯಕ್ಕೆ ಒಳ್ಳೇದು.
ಹಾ
ಅದೇ ನೀವು ಸಿಹಿ ಗೆಣಸನ್ನ ಮನೇಲಿ ಒಂದು ವಾರ ತಿಂದ್ಬಿಡಿ, ವಾಯು ಥರ ಎಲ್ಲ ಬಂದು ತಿಂತದೆ. ಗೆಣಸನ್ನ ನೀವು ಸಂಕ್ರಾಂತಿ ಹಬ್ಬದಲ್ಲಿ ಒಂದಿನ ತಿನ್ನೋದು ಕರೆಕ್ಟು. ಬಟ್ ಈ ಗೆಣಸನ್ನ ನೀವು ದಿನ ಬೇಕಾದ್ರೆ ತಿನ್ಬೋದು, ಇದರಲ್ಲಿ ಯಾವುದೇ ತೊಂದರೆ ಏನಿಲ್ಲ.
ಹಾ ಹಾ.
ಯಾವಾಗ ಬೇಕಾದ್ರೆ ನೀವು ಹಾಕ್ಕೊಂಡು ತಿನ್ಬೋದು.
ಹ್ಞೂ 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 ಹಾಂ ಹಾಂ
ಮತ್ತು ಇದನ್ನ ಬೇಯಿಸಿ ಪೌಡರ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡು ಅದನ್ನೇ ಮೌಲ್ಯ ವ್ಯಾಲ್ಯೂ ಆ್ಯಡೆಡ್ ಮಾಡಿದ್ರೆ ಹೆಚ್ಚು ಇದಕ್ಕೆ ಬೇಡಿಕೆ. ಬಟ್ ಈ ಗೆಣಸುಗಳಾಗಲ್ಲ, ಭೂಮಿ ಒಳಗಡೆ ಎಷ್ಟು ದಿನ ಇರ್ತದೋ ಅಷ್ಟು ಸೇಫ್ ಅದು.
ಓಕೆ.
ಮತ್ತೆ ಹೊರಗಡೆ ಬಂದ ಮೇಲೂ ಆರರಿಂದ ಒಂದು ಏಳು ತಿಂಗಳು ನಾವು ಇದನ್ನ ಚೆನ್ನಾಗಿ ಇಟ್ಕೊಳ್ಬೋದು. ಅದೇ ಗೆಣಸಿನ ಒಂದು ವಿಶೇಷ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇದು. ಮತ್ತೆ ಇದರ ಪೌಡರ್ನ ಇದನ್ನ ಬೇಯಿಸಿ ಪೌಡರ್ ಮಾಡಿ ಸುಮಾರು ಒಂದು ಆರುನೂರು ಏಳ್ನೂರು ರೂಪಾಯಿ ಕೆ ಜಿಗೆ ಮಾರ್ತಾರೆ. ವ್ಯಾಲ್ಯೂ ಆ್ಯಡೆಡ್ ನಾವು ರೈತರು ಯಾವಾಗಲೂ ಕೃಷಿ ಅಂದರೆ ಬೆಳೆಯೋದಕ್ಕೊಂದೇ ಕಲಿಬಾರ್ದು, ಅದಕ್ಕೆ ಮೌಲ್ಯವರ್ಧನೆ ಮಾಡಬೇಕು. ಅದನ್ನ ಮೌಲ್ಯವರ್ಧನೆ ಮಾಡಿ ಅದನ್ನ ಮಾರಾಟಕ್ಕೆ ನಾವು ಮಾರುಕಟ್ಟೆಗೆ ತರ್ಬೋದು. ಇವತ್ತು ಇದನ್ನ ಕೆ ಜಿ ಆರುನೂರು ರೂಪಾಯಿಗೆ ಕೆ ಜಿ ಪೌಡರ್ ಮಾರ್ತಾ ಇದ್ದಾರೆ.
ಹಾಂ ಸರ್.
ಈಗ ನೂರ ಮೂವತ್ತು ನೂರ ಮೂವತ್ತಾರು ಕೆ ಜಿ ಇಂಟು ಏಳ್ನೂರು ಲೆಕ್ಕ ಹಾಕೊಳ್ಳಿ, ಎಷ್ಟಾಯಿತು?
ಹಾಂ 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 ಓಕೆ.
ಹಾಕಿರೋದು ಒಂದು ಇನ್ನೂರು ಗ್ರಾಮ್. ಕೃಷಿ ಯಾವತ್ತೂ ಲಾಸ್ ಇಲ್ಲ, ಮಾಡೋ ಕ್ರಮದಲ್ಲಿ ಮಾಡಬೇಕು.
ಇಷ್ಟು ಇಷ್ಟು ಹಾಕಿದ್ರೆ ಸಾಕಲ್ಲ?
ಎಷ್ಟು ಹಾಕಿದ್ರೆ ಸಾಕು, ಇಷ್ಟೊಂದು ಇಷ್ಟೊಂದು ಪೀಸ್ ಹಾಕಿದ್ರೆ ಸಾಕು.
ಹಾಂ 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 ಕಟ್ ಮಾಡಬೇಡಿ ಹಂಗನ್ಬಿಟ್ಟು.
ಹಾಂ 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 ಇಲ್ಲ,
ನೂರ ಮೂವತ್ತಾರು ಕೆ ಜಿ ನಾನ್ನೂರು ಗ್ರಾಮ್ ಇದ್ದಂಗೆ ಇರಲಿ.
ಹೌದು ಹೌದು, ಇದ್ದಂಗೆ ಇರಲಿ.
ಯಾವಾಗ ಕಟ್ ಮಾಡ್ತೀರಾ ಇದನ್ನ?
ಇದನ್ನ ಈಗ ನಾವು ಒಂದು ವಾರ ಕಳೆದ ಮೇಲೆ ನಾವು ಇನ್ನು ಬೇರೆ ಬೇರೆ ತೋಟಗಳು ಮಾಡಿಸ್ತಾ ಇದೀವಲ್ಲ, ಅಲ್ಲಿಗೆ ಇದನ್ನೆಲ್ಲ ಬೀಜಕ್ಕೆ ನಾವು ಬಳಸ್ಕೊಳ್ತೀವಿ.
ಹಾಂ ಓಕೆ.
ಇದನ್ನ ಆಹಾರಕ್ಕಿಂತ ಬೀಜಕ್ಕೆ ಬಳಸ್ಕೊಳ್ತೀವಿ.
ಹಾಂ ಹಾಂ
ಯಾಕೆಂದ್ರೆ ತಂದೆ ತಾಯಿಯ ಗುಣ ಏನಿದೆಯೋ ಅದು ತನ್ನ ಬೀಜದ ಜೊತೆ ಬರುವ ಹಾಗೆ ತಾನು ಗೆಡ್ಡೆ ಎಷ್ಟು ದಪ್ಪದಿಂದ ಬಂದು ಬಿತ್ತನೆ ಆಯಿತೋ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ
ಯಾವುದೋ ಒಂದು ಗಿಡದಿಂದ ನಾವು ಬೀಜ ಆಯ್ಕೆ ಮಾಡ್ಬೇಕಾದ್ರೆ ಆ ಗಿಡಕ್ಕೆ ನಲ್ವತ್ತು ವರ್ಷ ಯಾಕೆ ಆಗಬೇಕು ಅಂತ ನಾವು ಹೇಳ್ತೀವಿ ಅಂದ್ರೆ, ಆ ನಲ್ವತ್ತು ವರ್ಷದ ಅನುಭವ ಇರ್ತದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ನಲ್ವತ್ತು ವರ್ಷದ ಅನುಭವ ಬೀಜದ ಮೂಲಕ ಬರ್ತದೆ.
ಓಕೆ
ಹಾಗೆ ಈ ಗೆಣಸು ನೂರ ಮೂವತ್ತಾರು ಕೆ ಜಿ ತೂಕ ಇರೋದ್ರಿಂದ ನಟ್ಟಾಗ ಅದು ತನ್ನ ಸಂತತಿಯನ್ನು ಇನ್ನೂ ಹೆಚ್ಚು ಮಾಡ್ತದೆ ವಿನಃ ಕಡಿಮೆ ಅಂತೂ ಮಾಡಲ್ಲ.
ಓಕೆ.
ಆ ಸಾಮರ್ಥ್ಯ ಅದಕ್ಕೆ ಬರುತ್ತೆ.
ಅಂದರೆ ಎಷ್ಟೆಷ್ಟು ಗ್ರಾಮ್ ಕಟ್ ಮಾಡ್ಕೋತೀರಾ ಸರ್? ಇಷ್ಟಿಷ್ಟು?
ಇದನ್ನೇ ಒಂದು ಇನ್ನೂರು ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮು, ಮುನ್ನೂರು ಗ್ರಾಮು, ನೂರು ಗ್ರಾಮಿಂದ ನಡ್ಬೋದು ನಾವು.
ಹಾಂ ಹಾಂ ಓಕೆ.
ನೀವು ಐವತ್ತು ಗ್ರಾಮ್ ನಟ್ಟರು ಬರುತ್ತೆ.
ಹಾಂ ಹಾಂ ಹ್ಞೂ
ಏನಪ್ಪ ಅಂದರೆ ಅದಕ್ಕೆ ನಾವು ಪೋಷಣೆ ಮಾಡೋದು ಭಾಳ ಮುಖ್ಯ. ಅದರಿಂದ ಈ ಗೆಣಸು ಭಾಳ
ಸರ್, ಏಳ್ನೂರು ರೂಪಾಯಿ ಕೆಜಿಗೆ ಯಾರು ತಗೊಳ್ಳೋ ಅಂಥವ್ರು ಯಾರು?
ಪೌಡರ್ ಪೌಡರ್ ಮಾಡ್ಬೇಕು ನೀವು. ಒಂದು ಯಾರು ಗೆಣಸು ತಗೊಳ್ಳಲ್ಲ, ನೀವು ಪೌಡರ್ ಮಾಡಿ. ಈಗ ಒಂದು ಹತ್ತಿಗೆ ಒಂದು ಕೆ ಜಿ, ಒಂದು ಇಷ್ಟು ದಪ್ಪದ ಹತ್ತಿಗೆ ಎಷ್ಟು ದುಡ್ಡು ಕೊಡ್ತಾರೆ ಅವರು? ಒಂದು ಕೆ ಜಿ ಹತ್ತಿಗೆ ನೂರು ರೂಪಾಯಿ ಕೊಡ್ತಾರೆ. ಅದನ್ನ ನೀವು ಶರ್ಟ್ ಮಾಡಿ ತಂದು ಕೊಟ್ಟಾಗ ನೂರು ಗ್ರಾಮ್ ಶರ್ಟ್ಗೆ ಎಷ್ಟು ಕೊಡ್ತೀರಿ?
ಸಾಮಾನ್ಯ ಮಾರ್ಕೆಟಲ್ಲೇ
ಮಾಡಲು ಮಾಡ್ತಾ ಇದ್ದಾರೆ. ಈ ಸರಿ ಯಾರೂ ಬಂದಿಲ್ಲ ಅವರು, ಪೌಡರ್ ಮಾಡೋರೇ ಒಬ್ರು ಇದ್ದಾರೆ. ಇದನ್ನ ಏನಿಲ್ಲ, ಪೌಡರ್ನ ಒಂದು ಟೀ ಸ್ಪೂನ್ ಪೌಡರ್ನ ಕಲಿಸ್ಬಿಟ್ಟು ಬೆಳಿಗ್ಗೆ ನೀವು ಕುಡಿದ್ರೆ ಸಿಕ್ಸ್ ಅವರ್ಸ್ ಹೊಟ್ಟೆ ಹಸಿವು ಆಗಲ್ಲ. ನಮ್ಮೆಲ್ಲರ ಜೀನು ಗೆಣಸಿನ ಜೀನೆ, ನಾವೆಲ್ಲ ಗೆಡ್ಡೆ ಗೆಣಸಿಂದೇ ಬದುಕಿದವರು.
ಬೇಸಿಕಲಿ ಇದು
ನಾವು ಮೂಲತಃ ನಾವೆಲ್ಲ ಗೆಡ್ಡೆ ಗೆಣಸಿಂದ ಮಾನವರೇ.
ಇದು ಬೀಜ ಬೇಕು ಅಂದ್ರೆ
ಬೀಜ ಬೇಕು ಅಂದರೆ ನೀವು ನಮಗೆ ಒಂದು ಎಂಟು ದಿನ ಕಳೆದು ಫೋನ್ ಮಾಡಿ, ಅದನ್ನೆಲ್ಲ ಬೀಜೋಪಚಾರ ಮಾಡಿ ಎಲ್ಲ ಇಡ್ತೀವಿ, ಅದನ್ನ ಕೊಡ್ತೀವಿ.
ಅಂದ್ರೆ ಕಟ್ ಮಾಡಿದ್ದೆ ತಾನೇ ಕೊಡೋ ಅಂಥದ್ದು?
ಬೀಜೋಪಚಾರ ಮಾಡಿ ಕೊಡ್ತೀವಿ. ಇದನ್ನ ಕಟ್ ಮಾಡಿ ಏನು ಮಾಡ್ಬೇಕಂದ್ರೆ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ ಕಟ್ ಮಾಡಿ ನಾವು ತೊಪ್ಪೆಯಲ್ಲಿ ಅದನ್ನ ಕಲಸಿ ಅದ್ರೊಳಗಡೆ ಮುಳುಗಿಸಿ, ಬಜ್ಜಿ ಮಾಡ್ತೀರಲ್ಲ ಆ ಥರ ಮುಳುಗಿಸಿ ನರಳಲ್ಲಿ ನಾಲ್ಕು ದಿನ ಒಣಗಿಸ್ತೀವಿ.
ಹ್ಞೂ
ಆಮೇಲೆ ಅದೆಲ್ಲ ಚೆನ್ನಾಗಿ ಅದಕ್ಕೆ ಪೇಸ್ಟ್ ಥರ ಅಂಟ್ಕೊಳ್ತದೆ. ಆಮೇಲೆ ಅದನ್ನ ಒಂದಿನ ಬಿಸಿಲಲ್ಲಿ ಇಟ್ಬಿಟ್ಟು ಸೇಫ್ ಮಾಡಿ ಇಟ್ಕೊಳ್ತೀವಿ. ಆಮೇಲೆ ಬೀಜ ಬಿತ್ತನೆ ಬೇಕಾದವ್ರಿಗೆ ಅವ್ರಿಗೂ ಕೊಡ್ತೀವಿ, ನಾವು ಅದನ್ನ ನಡ್ತೀವಿ. ಆಗ ಏಪ್ರಿಲ್ ಫಸ್ಟ್ ವೀಕಲ್ಲಿ ನಡಬೇಕಿದ್ದು ನೀವು.
ಕಾಯ್ಬೇಕು ಮಳೆಗೆ ಮುಂಚೆ.
ಮಳೆಗೆ ಮುಂಚೆ ಏಪ್ರಿಲ್ ನಡಬೇಕು. ನೀವು ನಡದೇ ಇದ್ರು ಏಪ್ರಿಲ್ ಫಸ್ಟ್ ವೀಕಲ್ಲಿ ಮೊಳಕೆ ಬಂದ್ಬಿಡುತ್ತೆ ಇದು. ನೀವು ಇಟ್ಟ ಜಾಗದಲ್ಲೇ ಮೊಳಕೆ ಬಂದ್ಬಿಡುತ್ತೆ.
ಹಾಂ ನಡ್ ಓಕೆ ಓಕೆ ಓಕೆ.
ಹಾಂ
ಇದು ಬರೀ ಬಿಸಿಲಿನೊಳಗಡೆ ನಿಂತ್ಬಿಡೋದು ಅಷ್ಟೇ.
ಹಾಂ ಹೌದೌದು, ಗಿಡದಲ್ಲೇ ಗುಂಡಿ ಮಾಡಿ ಇಟ್ಬಿಡೋದಷ್ಟೇ.
ಇನ್ನೇನು
ಸರ್, ಇದು ಬರೋಕ್ಕೂ ಮುಂಚೆನೆ ನೀವು ನೂರು ಕೆಜಿ ಬರುತ್ತೆ, ಎಂಬತ್ತೆಂಟು ಕೆಜಿ ದಾಖಲೆ ನನ್ನ ದಾಖಲೆನೆ ಮುರಿತೀನಿ ಅಂತ ಅಂದಿದ್ರಿ, ಹೆಂಗೆ?
ಹಾಂ ಅದು ನಾನು ಹೇಳಿದ್ದೆ ಕರೆಕ್ಟು, ನಾನು ಹೇಳಿದ್ದೆ.
ಹಾ
ಆದರೆ ಏನಾಯ್ತು ಅಂದರೆ ಮೊನ್ನೆ ಎಂಬತ್ತೆಂಟು ಕೆ ಜಿ ಬಂದಮೇಲೆ ಇನ್ನು ಯಾರಾದರೂ ತರ್ಬೋದೇನೋ ತೊಂಬತ್ತು ಕೆ ಜಿ ಅಂತ ನಾನು ಐದು ವರ್ಷ ಕಾದೆ, ಯಾರೂ ಬರಲಿಲ್ಲ.
ಹಾ
ಅದಕ್ಕೆ ಮೊನ್ನೆ ನಾನು ಅಗಿವಾಗ ನೂರು ಕೆ ಜಿ ಮೇಲೆ ಆಗ್ತದೆ ಅಂತ ಗೊತ್ತಾಯಿತು.
ಓಕೆ.
ಅದೇ ನೂರು ಮೂವತ್ತಾರು ಬಂದಿದ್ದು ತುಂಬ ಖುಷಿನೇ.
ಹಾ ಹಾ
ಮುಂದಿನ ವರ್ಷ ನಮ್ಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಇದೆ, ನೂರ ಐವತ್ತು ದಾಟಿಸ್ಬೇಕು ಅಂತ ನನ್ನೊಂದು ಗುರಿ ಇದೆ.
ದಾಟಿಸ್ತೀರಾ?
ನೂರೈವತ್ತು ದಾಟಿಸ್ತೀನಿ.
ಹೆಂಗ್ ದಾಟಿಸ್ತೀರಾ ಈಗ ಹೇಳ್ಬಿಡಿ.
ಈಗ ಏನಂತ ಹೇಳಿದ್ರೆ ಅದಕ್ಕಿರೋದು ಈಗಲೇ ಇನ್ನೂ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸರಿಯಾದ ಒಂದು ಗುಂಡಿ ತೆಗೆಯೋದು, ಅದಕ್ಕೆ ಸರಿಯಾದ ಗೊಬ್ಬರಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು.
ಹಾ ಹಾ
ಆಮೇಲೆ ಇದ್ರದ್ದು ಇದರದೇ ಬೂಡದ ಬೀಜವನ್ನು, ಈ ಮೇಲ್ಭಾಗದ ಬೀಜವನ್ನು ನೋಡಿ, ಇಲ್ಲಿ ಮೇಲ್ಭಾಗ ಇದೆಯಲ್ಲ, ಈ ಮೇಲ್ಭಾಗದನ್ನು ನೆಟ್ಟಾಗ
ಹಾ ಅಲ್ಲ, ಇದು ಮೇಲ್ಭಾಗನ ಕೆಳಭಾಗನ?
ಇದು ಮೇಲ್ಭಾಗ, ಇದು ಇದು ನೋಡಿ, ಇದು ಬಳ್ಳಿ, ಇದು ಬಳ್ಳಿ, ಇದು ಇದು ಮೇಲ್ಭಾಗ, ಇದು ಇದು ಕೆಳಭಾಗ.
ಹಾ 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 ಓಕೆ ಓಕೆ.
ಇದು ಇದನ್ನ ನಾವು ನೆಟ್ಟಾಗ ಏನಾಗಿದೆ, ಇದು ನಾವು ಬಳಸ್ಬೋದು ಅಡಿಗೆಗೆ, ಸಾಂಬಾರ್ಗೆ ಇದನ್ನ ಬಳಸ್ಕೋಬೋದು.
ಹ್ಮ್ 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 ಹ್ಮ್
ಬಟ್ ಇದು ಬೀಜಕ್ಕೆ ಅಷ್ಟು ಸೂಕ್ತ ಅಲ್ಲ.
ಓಕೆ.
ಬೀಜಕ್ಕೆ ನಿಮಗೆ ಸೂಕ್ತ ಆಗೋದು ಯಾವುದಪ್ಪ ಅಂದರೆ ಈ ಮೇಲ್ಭಾಗದ್ದು.
ಮೇಲ್ಭಾಗ.
ಮೇಲ್ಭಾಗದ್ದು ನಿಮಗೆ ಅಡಿಗೆಗೆ ಭಾಳ ಸೂಕ್ತವಾಗಿ ಬರ್ತದೆ.
ಹಾ ಹಾ ಅಡಿಗೆಗೆ ಮತ್ತೆ ಬಿತ್ತನೆಗೆ ಬಿತ್ ಹಾ ಹಾ ಬಳಸ್ಕೋಬೋದು.
ಇದನ್ನ ಬಳಸ ಬಿತ್ತನೆಗೆ ವಿಶೇಷ ಇದು. ನೀವು ಅಡಿಗೆಗೆ ಬೇಯಿಸ್ಲಿಕ್ಕೆಲ್ಲ ಇದನ್ನ ಬಳಸ್ಕೋಬೋದು. ಬಿತ್ತನೆಗೆ ಮೇಲ್ಭಾಗನೇ ಭಾಳ ಸೂಕ್ತ.
ಓಕೆ. ಈಗ ನೆಕ್ಸ್ಟ್ ನೀವು ನೂರ ಐವತ್ತು ಕೆಜಿ, ನೂರ ಅರವತ್ತು ಕೆಜಿ ಹಿಂಗ್ ಹೊಡಿಬೇಕು.
ನೂರ ಐವತ್ತು ಕೆ ಜಿ ನೆಕ್ಸ್ಟ್ ಇಯರ್ ಮಾಡಬೇಕು ಅಂತ ನಾನು ಗುರಿ ಇಟ್ಕೊಂಡಿದ್ದೀನಿ.
ಇವಾಗ ಹಾಕಿದ್ರೆ, ಏಪ್ರಿಲ್ ಅಲ್ಲಿ ಹಾಕಿದ್ರೆ ಮುಂದಿನ ವರ್ಷಕ್ಕೆಲ್ಲ ಕಟಾವು ಬಂದಿರತ್ತೆ.
ಮುಂದಿನ ವರ್ಷ ಅಂದರೆ ಮುಂದಿನ ವರ್ಷಕ್ಕೆ ಏಪ್ರಿಲ್ ಕಾಯೋದು ಬೇಡ, ಫೆಬ್ರವರಿಗೆ ಬಂದ್ಬಿಡ್ತದೆ. ಹತ್ತೇ ತಿಂಗಳು,
ಹತ್ತೇ ತಿಂಗಳು ಸಾಕ ಬೆಳೆ ಇದು?
ಹತ್ತು ತಿಂಗಳಲ್ಲಿ ಬರುತ್ತೆ ಇದು, ಹತ್ತು ತಿಂಗಳು ಬರ್ತದೆ.
ಓಕೆ ಓಕೆ. ಎಲ್ಲ ಅದಕ್ಕಿಂತ ಏನು ಜಾಸ್ತಿ ಟೈಮ್ ತಗೊಳಲ್ಲ.
ಬಹುತೇಕ ಜಾಸ್ತಿ ಟೈಮ್ ತಗೊಳ್ಳೋದು. ಸುವರ್ಣಗೆಡ್ಡೆನೂ ಹತ್ತು ತಿಂಗಳು
ಹತ್ತು ತಿಂಗಳು ಆದ್ಮೇಲೆ ಬಿಟ್ರೆ ಇದು ಅಲ್ಲೇ ಇಟ್ಕೊಂಡು ನೆಕ್ಸ್ಟ್ ಏಪ್ರಿಲ್ಗೆ.
ಅಲ್ಲೇ ಇದಿರುತ್ತೆ. ನೆಕ್ಸ್ಟ್ ಇಯರ್ ಬಂದಾಗ ಏಪ್ರಿಲ್ಗೆ ಅದು ಇನ್ನೂ ಡಬಲ್ ಮೊಳಕೆ ಆಗಿ ಇನ್ನೂ ಜಾಸ್ತಿ ಜೋರಾಗಿ ಸ್ಪ್ರೆಡ್ ಆಗುತ್ತೆ.
ಓಕೆ.
ಮತ್ತು ಇದೊಂದು
ಅದು ಮೊಳಕೆ ಹೊಡೆದಾಗ ನಾವು ಕಟ್ ಮಾಡಿ ಹಾಕ್ಬೋದಾ ಬೇರೆ ಕಡೆ?
ಬೇರೆ ಕಡೆ ಹಾಕಂಗಿಲ್ಲ, ಅವಾಗ ಅಲ್ಲೇ ಬಿಟ್ಟು ಬಿಡ್ಬೇಕು.
ಅಲ್ಲೇ ಬಿಟ್ಬಿಡ್ಬೇಕು.
ಅದೇ ನಿಮಗೆ ಬೇರೆ ಗೆಣಸೆಲ್ಲ ಏನಾಗ್ತದೆ, ಒಳಗಡೆನೆ ಕೊಳ್ತೋಗ್ತದೆ.
ಹಾಂ ಹಾಂ
ಇದು ಪುನಃ ಚಿಗುರಿ ಪುನರಾವರ್ತನೆ ಆಗೋದು. ಇದು ಸುವರ್ಣಗೆಡ್ಡೆ ಎರಡೇ.
ಹಾಂ ಹಾಂ ಹಾಂ
ಇನ್ನು ಬೇರೆ ಗೆಣಸೆಲ್ಲ ನೆಲದ ಮೇಲೆ ಆಗಲೇಬೇಕು ನಾವು.
ಓಕೆ ಓಕೆ ಸರಿ sir, thank you sir, thank you thank you.
Welcome welcome, thank you.
ಅದೊಂಚೂರು ಯಾವಾಗ್ಲಾರು ಒಂಚೂರು.